ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೀವು ಇಷ್ಟಪಟ್ಟವರನ್ನು ಹೇಗೆ ವಶ ಮಾಡಿಕೊಳ್ಳಬಹುದು ಎಂದು ತಿಳಿದುಕೊಳ್ಳಿ. ಈ ತಂತ್ರ ಮಾಡುವುದರಿಂದ ನೀವು ಇಷ್ಟಪಟ್ಟ ಹುಡುಗಿ, ಸಾದೇಸುದ ಮಹಿಳೆ ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ. ಒಳ್ಳೆಯ ಮನಸ್ಸಿನಿಂದ ಈ ತಂತ್ರವನ್ನು ಮಾಡಿ, ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತದೆ. ಬನ್ನಿ ವೀಕ್ಷಕರೇ, ಈ ಪವರ್ಫುಲ್ ಸ್ತ್ರೀ ವಶೀಕರಣ ತಂತ್ರ ಹೇಗೆ ಮಾಡುವುದು ಎಂದು ನೋಡೋಣ. ಈ ತಂತ್ರ ಮಾಡುವುದಕ್ಕೆ ಮೂರು ಲವಂಗ ಮತ್ತು ಸ್ವಲ್ಪ ಅಕ್ಕಿ ಬೇಕಾಗುತ್ತದೆ. ಅಕ್ಕಿಯನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಿ. ನಾನು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀನಿ ಅದೇ ರೀತಿಯಾಗಿ ಹಿಡಿದುಕೊಳ್ಳಿ. ಮತ್ತು ಆ ಮೂರು ಲವಂಗವನ್ನು ಏನು ಮಾಡಬೇಕು ಅಂದರೆ ಅಕ್ಕಿಯ ಮೇಲೆ ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಇಡಬೇಕು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ, ನೀವು ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಅರ್ಥವಾಗುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಮ್ಮ ಪ್ರೀತಿಯನ್ನು ವಾಪಸ್ ಪಡೆದುಕೊಳ್ಳಲು ಮತ್ತು ನೀವು ಇಷ್ಟಪಟ್ಟವರನ್ನು ನಿಮ್ಮ ವಶ ಮಾಡಿಕೊಳ್ಳಲು ಮತ್ತು ಅವರನ್ನು ಮದುವೆಯಾಗಲು ಈ ತಂತ್ರವನ್ನು ಮಾಡಿ. ಅಥವಾ ನಿಮ್ಮ ಪತ್ನಿ ಅಥವಾ ಪತಿಗೂ ಕೂಡ ಈ ತಂತ್ರವನ್ನು ಮಾಡಬಹುದು. ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡುವುದು ಎಂದು ನೋಡೋಣ. ಮೊದಲಿಗೆ ಅಕ್ಕಿಯನ್ನು ಎಡಗೈಯಲ್ಲಿ ಹಿಡಿದುಕೊಳ್ಳಿ. ನಂತರ ಅದರ ಮೇಲೆ ಮೂರು ಲವಂಗವನ್ನು ಇಟ್ಟುಕೊಳ್ಳಿ. ಈ ರೀತಿ ಮಾಡಿದ ನಂತರ ಏನು ಮಾಡಬೇಕು ಅಂದರೆ, ನಂತರ ಒಂದು ಲವಂಗವನ್ನು ತೆಗೆದುಕೊಳ್ಳಿ. ಆ ಲವಂಗವನ್ನು ತೆಗೆದುಕೊಂಡು ಕೈಯಲ್ಲಿ ಹಿಡಿದುಕೊಂಡು ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಹೇಳಬೇಕು. ಉದಾಹರಣೆಗೆ ಆ ಹುಡುಗಿ ಹೆಸರು ಸವಿತಾ ಕುಮಾರಿಯಾಗಿದ್ದಲ್ಲಿ ಸವಿತಾ ಕುಮಾರಿ ಅಂತ ಹೇಳಬೇಕು. ಸವಿತಾ ಕುಮಾರಿ ಅಂತ ನೂರ ಎಂಟು ಬಾರಿ ಹೇಳಬೇಕು. ಸವಿತಾ ಕುಮಾರಿ, ಸವಿತಾ ಕುಮಾರಿ ಅಂತ ನೂರ ಎಂಟು ಬಾರಿ ಹೇಳಬೇಕು. ನಂತರ ಆ ಲವಂಗವನ್ನು ಆ ಅಕ್ಕಿಯ ಮೇಲೆ ಇಡಬೇಕು. ಆ ಅಕ್ಕಿಯ ಮೇಲೆ ಮೇಲ್ಭಾಗದಲ್ಲಿ ಇಡಬೇಕು. ನಂತರ ಇನ್ನೊಂದು ಲವಂಗವನ್ನು ತೆಗೆದುಕೊಂಡು ನೀವು ಯಾರನ್ನು ಇಷ್ಟಪಡುತ್ತೀರಾ ಆ ಸ್ತ್ರೀಯ ತಂದೆಯ ಹೆಸರನ್ನು ಹೇಳಬೇಕು. ಯಾವ ರೀತಿ ಹೇಳಬೇಕು ಅಂದರೆ, ಉದಾಹರಣೆಗೆ ಆ ತಂದೆಯ ಹೆಸರು ಮನೋಜ್ ಯಾದವ್ ಆಗಿದ್ದಲ್ಲಿ ಆ ಲವಂಗವನ್ನು ಕೈಯಲ್ಲಿ ಹಿಡಿದುಕೊಂಡು ಮನೋಜ್ ಯಾದವ್, ಮನೋಜ್ ಯಾದವ್, ನಿಮ್ಮ ಪುತ್ರಿಯ ಹೆಸರು ಸವಿತಾ ಕುಮಾರಿ, ನಿಮ್ಮ ಪುತ್ರಿಯ ಹೆಸರು ಸವಿತಾ ಕುಮಾರಿ ಅಂತ ನೂರ ಎಂಟು ಬಾರಿ ಹೇಳಬೇಕು.
ನಂತರ ಆ ಲವಂಗವನ್ನು ಅಕ್ಕಿಯ ಮೇಲೆ ಇಡಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಇಡಬೇಕು. ನಂತರ ಕೊನೆಯ ಲವಂಗವನ್ನು ತೆಗೆದುಕೊಂಡು ನಿಮ್ಮ ಹೆಸರನ್ನು ಹೇಳಬೇಕು. ಉದಾಹರಣೆಗೆ ನಿಮ್ಮ ಹೆಸರು ಅಮಿತ್ ಕುಮಾರ್ ಆಗಿದ್ದಲ್ಲಿ ಅಮಿತ್ ಕುಮಾರ್, ಅಮಿತ್ ಕುಮಾರ್ ಅಂತ ನೂರ ಎಂಟು ಬಾರಿ ಹೇಳಬೇಕು. ನಂತರ ಮೂರು ಲವಂಗವನ್ನು ಅಕ್ಕಿಯ ಮೇಲೆ ಲೈನ್ ಬೈ ಲೈನ್ ಇಡಬೇಕು. ನಂತರ ನೀವು ಏನು ಮಾಡಬೇಕು ಅಂದರೆ ಆ ಮೂರು ಲವಂಗವನ್ನು ಮಿಕ್ಸ್ ಮಾಡಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಒಂದು ಮಂತ್ರವನ್ನು ಹೇಳಬೇಕು. ಆ ಮಂತ್ರವನ್ನು ನೂರ ಎಂಟು ಬಾರಿ ಉಚ್ಚರಿಸಬೇಕು. ನನ್ನ ಬಳಿ ತುಂಬ ಜನರು ಈ ತಂತ್ರ ಮಾಡಿ ಎಂದು ಬಂದಿದ್ದಾರೆ. ಎಲ್ಲರಿಗೂ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ನೀವು ಈ ತಂತ್ರ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಆ ಮಂತ್ರ ಯಾವುದು ಅಂದರೆ ಓಂ ರೀಂ ಚಾಮುಂಡಾಯ್ ಕ್ರೀಂ ಶ್ರೀಂ ಅಮುಕಿ ಮೇ ವಶಂ ಪಟ್ ಸ್ವಾಹ. ಅಮುಕಿ ಜಾಗದಲ್ಲಿ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಹೇಳಬೇಕು. ಉದಾಹರಣೆಗೆ ಸವಿತಾ ಕುಮಾರಿ ಅಂತ ಅಂದುಕೊಳ್ಳಿ. ನಂತರ ನೀವು ಏನು ಮಾಡಬೇಕು ಅಂದರೆ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು. ಅಕ್ಕಿ ಮತ್ತು ಲವಂಗವನ್ನು ಮಿಕ್ಸ್ ಮಾಡುತ್ತಾ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು. ನಂತರ ಆ ಅಕ್ಕಿ ಮತ್ತು ಲವಂಗವನ್ನು ಏನು ಮಾಡಬೇಕು ಅಂದರೆ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಮನೆಯ ಬಾಗಿಲ ಬಳಿ ಹಾಕಬೇಕು. ಅವರ ಮನೆಯ ಬಾಗಿಲ ಬಳಿ ಹಾಕುವಾಗ ನೀವು ಹಾಕುವುದನ್ನು ಯಾರೂ ಕೂಡ ನೋಡಬಾರದು. ಯಾರೂ ಇಲ್ಲದ ಸಮಯದಲ್ಲಿ ಆ ಅಕ್ಕಿ ಮತ್ತು ಲವಂಗವನ್ನು ನೀವು ಹಾಕಿ ವಾಪಸ್ ಬರಬೇಕು. ಈ ರೀತಿ ಮಾಡುವುದರಿಂದ ಹನ್ನೆರಡು ಗಂಟೆಗಳಲ್ಲಿ ಅವರು ನಿಮ್ಮ ವಶವಾಗುತ್ತಾರೆ. ಆದರೆ ವೀಕ್ಷಕರೇ, ದಯವಿಟ್ಟು ಈ ತಂತ್ರವನ್ನು ಕೆಟ್ಟದಕ್ಕೆ ಬಳಸಬೇಡಿ, ಒಳ್ಳೆಯದಕ್ಕೆ ಬಳಸಿ ಮತ್ತು ಒಳ್ಳೆಯ ಮನಸ್ಸಿನಿಂದ ಈ ತಂತ್ರವನ್ನು ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.